ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಯಾರೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಚಿಕೆ ಶುರುವಿನಲ್ಲಿ ಸೂರ್ಯ ಡ್ರಾಪ್ ಮಾಡಿದ ವ್ಯಕ್ತಿಗೆ ತೊಂದರೆ ಕೊಡ್ತಿದ್ದ ರೌಡಿಗಳನ್ನು ಸೂರ್ಯ ಅಲ್ಲಿಂದ ಹೊಡೆದು ಓಡಿಸ್ತಾನೆ. ಆಗ ಆ ವ್ಯಕ್ತಿ ಸೂರ್ಯನಿಗೆ thanks ಹೇಳಿ ಅಂಗಡಿ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಅದು ಹೋಮ್ ಅಪ್ಲಯನ್ಸಸ್ ಆಗಿರುತ್ತೆ. ಆಗ ಆ ವ್ಯಕ್ತಿ ಸೂರ್ಯನಿಗೆ ದುಡ್ಡು ಕೊಡ್ತಾ ಇರ್ತಾನೆ. ಯಾಕೆ ಸರ್ ನೀವು ಇವ್ರ ಮೇಲೆ ಸೂ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಲ್ವಾ ಅಂತ ಕೇಳಿದಾಗ, ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇದೆ ಅಂತ ಹೇಳ್ತಾ ಇದ್ದಾರಪ್ಪ, ಅದಕ್ಕೆ ನಾನು ಈ ಅಂಗಡಿನ ಮಾರಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಯಾಕೆ ಸರ್ ನೀವು ಇವ್ರಿಗೆಲ್ಲ ಹೆದರಿ ಅಂಗಡಿನ ಮಾರ್ತಾ ಇದ್ದೀರಾ ಅಂತ ಕೇಳಿದಾಗ, ಇವ್ರಿಗೆಲ್ಲ ಹೆದರಿ ಅಲ್ಲಪ್ಪ, ನನ್ನ ಮಗ ಒಬ್ಬನು ಓದಿ ಚೆನ್ನಾಗಿ ಕೆಲ್ಸದ ದೊಡ್ಡ ಕೆಲಸದಲ್ಲಿದ್ದಾನೆ, ಫಾರಿನಲ್ಲಿ ಸೆಟ್ಲ್ ಆಗಿದ್ದಾನೆ, ಅವನು ಮೊದಲೇ ಕರೀತಾ ಇದ್ದ, ಆದರೆ ನಾನೇ ಊರು ಬಿಟ್ಟು ಹೋಗೋಕ್ಕೆ ಇಷ್ಟ ಇರಲಿಲ್ಲ, ಆದರೆ ಇವಾಗ ನಮಗೂ ವಯಸ್ಸಾಗಿದೆ, ಮೊಮ್ಮಗನ ಜೊತೆ ಕಾಲ ಕಳಿಬೇಕು ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ನಮ್ಮ ಪರಿಚಯದವ್ರಿಗೆಲ್ಲ ಹೇಳಿ ಅಂಗಡಿನ ಮಾರೋಕ್ಕೆ ತೀರ್ಮಾನ ಮಾಡಿದ್ದೆ, ಅದಕ್ಕೆ ಈ ರೌಡಿಗಳು ಬಂದು ಅತಿ ಕಡಿಮೆ ಬೆಲೆಗೆ ಅಂಗಡಿನ ಕೇಳ್ತಾ ಇದ್ದಾರೆ ಅಂತ ಹೇಳ್ತಾನೆ. ಆಗ ಸೂರ್ಯ, ಸರ್ ನೀವೇನು ತಿಳ್ಕೊಳ್ಳಿಲ್ಲ ಅಂದರೆ ನಾನು ನಿಮಗೆ ಒಂದು ಮಾತು ಕೇಳಲಾ, ಅಬ್ಬಬ್ಬ ಅಂದರೆ ಈ ಅಂಗಡಿಗೆ ಎಷ್ಟಾಗ್ಬೋದು ಅಂತ ಕೇಳಿದಾಗ, ಯಾಕಪ್ಪ ನೀ ಈ ಅಂಗಡಿನ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಇಲ್ಲ ಸರ್, ನಮ್ಮ ಅಣ್ಣ ಒಬ್ಬ ಇದ್ದಾನೆ, ಅವನು ತುಂಬ ಓದಿದ್ದಾನೆ, ಅವನೊಂದು ಒಳ್ಳೆ ಬಿಸ್ನೆಸ್ ಮಾಡಬೇಕು ಅಂತ ಐಡಿಯಾ ಹುಡುಕ್ತಾ ಇದ್ದ, ಅದಕ್ಕೆ ನಾನು ನಿಮ್ಗೆ ಕೇಳಿದೆ ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ, ನೋಡಪ್ಪ ನಾನು ಯಾರು ಏನು ಅಂತ ತಿಳಿದೇನೆ ನೀನು ನನಗೆ ಸಹಾಯ ಮಾಡಿದ್ದೇನೆ, ನಿನಗೆ ಕಡೆ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ನಿನಗೆ ಅಂಗಡಿ ಮಾಡಿಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಸೂರ್ಯ, ಸರ್ ಇಲ್ಲಿರೋ ಐಟಮ್ಗಳನ್ನೆಲ್ಲ ನೋಡಿದರೆ ಹೆಚ್ಚು ಕಮ್ಮಿ ಎಷ್ಟಾಗ್ಬೋದು ಅಂತ ಕೇಳಿದಾಗ, ನೋಡಪ್ಪ ನಾನು ಇದನ್ನೆಲ್ಲ ಕ್ರೆಡಿಟಲ್ಲಿ ತೊಗೊಂಡಿರೋದು, ಅವ್ರು ಯಾರ ಹೆಸರು ಬೇಕಾದರೂ ನಾನು ಇದನ್ನು ಬರ್ಕೊಡ್ಬೋದು, ನೋಡು ನಮ್ಮ ಏರಿಯಾದಲ್ಲಿ ಈ ಅಂಗಡಿಗೆ ತುಂಬ ಒಳ್ಳೆ ಹೆಸರಿದೆ, ಅದನ್ನು ಉಳಿಸ್ಕೊಂಡು ಹೋದರೆ ಸಾಕು ಅಂತ ಹೇಳ್ತಾನೆ. ಆಯಿತು ಸರ್ ಸರ್ ನಾನು ನಮ್ಮ ಮನೆಯಲ್ಲಿ ಕೇಳಿಬಿಟ್ಟು ಹೇಳ್ತೀನಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಮನೆಯಲ್ಲಿ ರಂಗನಾಥ್ ಅವರು ಪೇಪರ್ ಓದ್ತಾ ಕುಂತಿರ್ತಾರೆ. ಆಗ ಅಲ್ಲಿಗೆ ಬಂದ ಶಾಂತಿ, ರೀ ತಿಂಡಿಗೆ ಬನ್ರಿ, ಮನೋಜ, ಶ್ರುತಿ, ರವಿ, ರೋಹಿಣಿ ಎಲ್ಲರೂ ತಿಂಡಿಗೆ ಬನ್ನಿ ಅಂತ ಕರೆದಾಗ ಅಲ್ಲಿರುವ ರಂಗನಾಥ್ ಅವರು, ಯಾಕೆ ಸೂರ್ಯ ಮೀನನ್ನ ಕರೆದಿಲ್ವಾ ಅಂತ ಕೇಳಿದಾಗ, ಒಬ್ಳು ಅಡುಗೆ ಮನೆಯಲ್ಲಿ ಬೇಸಾಗ್ತಾ ಇದ್ದಾಳೆ, ಸೂರ್ಯ ಊರು ತಿರ್ಗೋಕೆ ಹೋಗಿದ್ದಾನೆ, ಈಗೇನಿವಾಗ ಅಂತ ಹೇಳುವಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಬರ್ತಾಳೆ. ಆಗ ಮನೋಜನು ಬರ್ತಾನೆ. ಅತ್ತೆ ಮನೋಜ್ ಅವ್ರಿಗೆ ತಲೆನೋವು ಅಂತೆ ಅಂತ ಹೇಳ್ತಾಳೆ. ಯಾಕಮ್ಮ ತಲೆನೋವು ಅಂತ ಕೇಳಿದಾಗ ಅಲ್ಲಿಗೆ ರವಿ ಶ್ರುತಿ ಕೂಡ ಬರ್ತಾರೆ. ಆಗ ಶ್ರುತಿ ರವಿಗೂ ತಲೆನೋವು ಅಂತೆ ಅತ್ತೆ ಅಂತ ಕೇಳಿದಾಗ, ಯಾಕೆ ಇಬ್ರಿಗೂ ಒಟ್ಟಿಗೆ ತಲೆನೋವು ಬಂದಿದೆ ಅಂತ ಹೇಳಿ ಶಾಂತಿ ಕೇಳ್ತಾ ಇರುವಾಗ ಶ್ರುತಿ, ಅತ್ತೆ ಅದು ನಿನ್ನೆ ರಾತ್ರಿ ಅಂತ ಹೇಳೋಕೆ ಶುರು ಮಾಡ್ತಾಳೆ. ಆಗ ರವಿ ಸುಮ್ಮನಿರು ಶ್ರುತಿ ಅಂತ ಹೇಳಿ ಶ್ರುತಿನ ಸುಮ್ಮನಾಗಿಸ್ತಾನೆ. ಆಗ ಮನೋಜ, ಅಮ್ಮ ಇಬ್ರಿಗೂ ರಾತ್ರಿ ಎಲ್ಲ ಕುತ್ಕೊಂಡು ಬಿಸ್ನೆಸ್ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ, ಅದಕ್ಕೆ ಇಬ್ರಿಗೂ ಒಟ್ಟಿಗೆ ತಲೆನೋವು ಬಂದಿದೆ ಅಂತ ಹೇಳ್ತಾನೆ. ಆಗ ರವಿ, ಹ್ಞೂ ಅಮ್ಮ ಇಬ್ರು ಒಂದೇ ತಾಯಿ ಮಕ್ಕಳು ಅಲ್ವಾ, ಅದಕ್ಕೆ ಒಟ್ಟಿಗೆ ತಲೆನೋವು ಬಂದಿದೆ ಅಂತ ಹೇಳ್ತಾನೆ. ಆಗ ಅಲ್ಲಿಗೆ ಸೂರ್ಯ ಬಂದು, ಏ ಮೀನಾ ಏನೇ ಇವತ್ತು ತಿಂಡಿ ಅಂತ ಕೇಳ್ತಾ ಬರ್ತಾನೆ. ಆಗ ರಂಗನಾಥ್ ಅವರು, ಸೂರ್ಯ ನಿನಗೆ ತಲೆನೋವು ಇಲ್ವಾ ಅಂತ ಕೇಳಿದಾಗ, ತಲೆನೋವು ಯಾಕಪ್ಪ ಈ ಮ್ಯಾಟ್ರ್ ಬಂತು ಅಂತ ಹೇಳಿದಾಗ, ಇವರಿಬ್ರಿಗೂ ಒಟ್ಟಿಗೆ ತಲೆನೋವು ಬಂದಿದೆ ಅದಕ್ಕೆ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅಪ್ಪ ಅದು ಪ್ರೀಮಿಯಂ ತಲೆನೋವು, ಸ್ಟ್ರಾಂಗ್ ತಲೆನೋವಲ್ಲ ಅಂತ ಹೇಳ್ತಾನೆ. ತಲೆನೋವಲ್ಲೂ ಪ್ರೀಮಿಯಂ ತಲೆನೋವು ಸ್ಟ್ರಾಂಗ್ ತಲೆನೋವು ಇರುತ್ತೇನಪ್ಪ ಅಂತ ಕೇಳಿದಾಗ, ಹ್ಞೂ ಅಪ್ಪ ರಾತ್ರಿ ಅದು ಅಂತ ಹೇಳಿ ಕೈ ಮಾಡಿ ಸೊನ್ನೆ ಮಾಡಿ ಬಾಟಲ್ ತೋರಿಸ್ತಾ ಹೋಗ್ತಿರುವಾಗ ರವಿ, ಏ ಸುಮ್ಮನಿರೋ ಸೂರ್ಯ ಅಂತ ಹೇಳಿ ಸೂರ್ಯನ ಸುಮ್ಮನಾಗಿಸ್ತಾನೆ.
ಆಗ ಸೂರ್ಯ ರಂಗನಾಥ್ ಅವ್ರಿಗೆ, ಅಪ್ಪ ಮನೋಜ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದ್ನಲ್ಲ, ನನ್ನ ಹತ್ರ ಒಂದು ಐಡಿಯಾ ಬಂದಿದೆಯಪ್ಪ ಅಂತ ಹೇಳ್ತಾನೆ. ಐಡಿಯಾನ ಏನು ಕಣೋ ಅಂತ ಹೇಳಿದಾಗ ಅಲ್ಲೇ ಇರುವ ಶಾಂತಿ, ಅಲ್ಲ ಕಣೋ ನಿನಗೆ ಯಾಕೋ ಐಡಿಯಾ ಬರಬೇಕು, ಬಿಸ್ನೆಸ್ ಮಾಡೋರು ರೋಹಿಣಿ ಹಾಗೂ ಮನೋಜ, ನಿನಗೆ ಯಾಕೆ ಬರಬೇಕು ಅಂತ ಕೇಳ್ತಾಳೆ. ರಂಗನಾಥ್ ಅವರು, ಹಿರೇ ಕೇಳೋಣ, ನಿನ್ನ ಮಗ ನಾಲ್ಕೈದು ದಿವಸದಿಂದ ಯೋಚನೆ ಮಾಡ್ತಾ ಇದ್ದಾನೆ, ಅವನಿಗೆ ಬರ್ಲಾರದು ಇವನೇನಾದ್ರೂ ಹೇಳ್ತಾ ಇದ್ದಾನೆ ಕೇಳೋಣ ಇರು ಅಂತಾನೆ. ಆಗ ರವಿ, ಅಮ್ಮ ಸುಮ್ಮನಿರಮ್ಮ, ಮೊದಲು ಏನು ಹೇಳ್ತಾನೆ ಅಂತ ಕೇಳೋಣ ಅಂತ ಹೇಳಿದಾಗ, ಅಪ್ಪ ಒಂದು ಅಂಗಡಿ ಇಟ್ಬಿಟ್ರೆ ಹೇಗಾಗುತ್ತೆ ಅಂತ ಕೇಳ್ತಾನೆ ಸೂರ್ಯ. ಶಾಂತಿ, ಅಂಗಡಿನ ಯಾಕೆ ಬಂದ್ಬಿಡು, ನನ್ನ ಮಗ ಒಂದು ಹಳೆ ಲುಂಗಿ ಉಟ್ಕೊಂಡು ಮೈ ತುಂಬ ಗೋಧಿ ಹಿಟ್ಟನ್ನೆಲ್ಲ ಚಲ್ಕೊಂಡು ಒಂದು ರೂಪಾಯಿ ಶಾಂಪು ಒಂದು ರೂಪಾಯಿ ಸೋಪು ಅಂತ ಹೇಳಿ ಮಾರ್ತಾ ಇರಲಿ, ಇದಕ್ಕ ನಾನು ಇಷ್ಟೊಂದು ಓದಿಸಿದ್ದು ಅಂತ ಹೇಳ್ತಾಳೆ. ಆಗ ಸೂರ್ಯ, ಏ ಸಕ್ಕರೆ, ಈ ಚಿಲ್ಲರೆ ಬುದ್ಧಿ ಎಲ್ಲ ಬಿಟ್ಬಿಡು, ನಾನು ಹೇಳ್ತಿರೋದು ಸಣ್ಣ ಅಂಗಡಿ ಎಲ್ಲ ದೊಡ್ಡ ಅಂಗಡಿ ಅಂತ ಹೇಳಿದಾಗ ಮನೋಜ ಏನೋ ಅದು ಅಂತ ಹೇಳಿ ಸೂರ್ಯನ ಹತ್ರ ಕೇಳೋಕೆ ಬಂದು ಕುಂದಿರ್ತಾನೆ. ಆಗ ಶಾಂತಿ, ಏ ಹೇಳೋ ಹೇಳೋ ಮೊದ್ಲು ಇಲ್ಲಿಂದ ಹೇಳೋ, ಇವನ ಹತ್ರ ಐಡಿಯಾ ಕೇಳೋಕ ನಾನು ಇಷ್ಟೊಂದು ಓದಿಸಿದ್ದು ನಿನಗೆ ಅಂತ ಹೇಳಿ ಮನೋಜನ್ಗೆ ಬೈತಾ ಇರ್ತಾಳೆ. ಆಗ ಸೂರ್ಯ, ಅಪ್ಪ ಈ fridge, fan, A C, geyser ಎಲ್ಲ ಒಂದೇ ಕಡೆ ಸಿಗುತ್ತಲ್ಲಪ್ಪ, ಏನಂತಾರೆ ಅದಕ್ಕೆ ಅಂತ ಹೇಳ್ತಿರುವಾಗ ಮನೋಜ, ಏ ಹೋಮ್ ಅಪ್ಲೈಸನ್ಸ್ ಕಣೋ, ಹ್ಞೂ ಅದೇ ಕಣೋ ಅದನ್ನ ಅಂತ ಹೇಳ್ತಾನೆ. ಆಗ ಮನೋಜ, ಒಳ್ಳೆ ಐಡಿಯಾ ರೋಹಿಣಿ, ಏನಂತೀಯ ಅಂತ ಕೇಳಿದಾಗ ಮನೋಜ್, ಮೊದಲು ಇರಿ, ಇದನ್ನೆಲ್ಲ ಮಾಡಬೇಕು ಅಂತಂದರೆ ಇದಕ್ಕೆ ಲೈಸೆನ್ಸ್ ತಗೋಬೇಕಾಗುತ್ತೆ, ತುಂಬ ದುಡ್ಡು ಖರ್ಚಾಗುತ್ತೆ ಅಂತ ಹೇಳಿದಾಗ ಸೂರ್ಯ, ಅದನ್ನೆಲ್ಲ ಹೊಸದಾಗಿ ಮಾಡಬೇಕಂದ್ರೆ ದುಡ್ಡು ಖರ್ಚಾಗುತ್ತೆ, ಆದರೆ ಡೀಲರ್ಶಿಪ್ಪಲ್ಲಿ ತೊಗೊಂಡ್ರೆ ಹೇಗೆ ಖರ್ಚಾಗುತ್ತೆ ಅಂತ ಹೇಳ್ತಾನೆ. ಆಗ ಮನೋಜ, ರೋಹಿಣಿ ಐಡಿಯಾ ತುಂಬ ಚೆನ್ನಾಗಿದೆ, ಏನಂತೀಯ ಅಂತ ಕೇಳಿದಾಗ, ನೋಡು ಮನೋಜ್, ನೋಡ್ರಿ ಮನೋಜ್, ಮೊದಲು ಅಂಗಡಿನ ನೋಡೋಣ, ಆಮೇಲೆ ಡಿಸೈಡ್ ಮಾಡೋಣ ಅಂತ ಹೇಳ್ತಾಳೆ. ಆಗ ಶಾಂತಿ, ನನ್ನಿಂದನೇ ಉದ್ಧಾರ ಆಯಿತು ಅನ್ನೋ ಅಹಂಕಾರ ಅವನಿಗೆ, ಅವನಿಂದನೇ ಲಾಸ್ ಆಯಿತು ಅಂತ ನೀನು ನರಳಾಡ್ತಿರು, ಇದನ್ನೆಲ್ಲ ನಾನು ನೋಡ್ತಾ ಸದಾರಾಮಿ ಥರ ಕೂತ್ಕೊಂಡಿರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ಮೀನಾ ಕೋಪದಿಂದ ಸೂರ್ಯನ ಎಳ್ಕೊಂಡು ಹೊರಗಡೆ ಕರ್ಕೊಂಡು ಹೋಗ್ತಾಳೆ. ಆಗ ಮೀನಾ ಕೋಪದಿಂದ, ಇದೆಲ್ಲ ನಿಮ್ಗೆ ಯಾಕೆ ಬೇಕ್ರಿ, ಅವ್ರ ದುಡ್ಡು ಅವ್ರ ಇಷ್ಟ, ನೀವು ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊಂತೀರಾ, ನಿಮ್ಮ ಪಾಡಿಗೆ ನೀವು ಇದ್ಬಿಡಿ, ನಾವು ನಮ್ದಷ್ಟು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಸೂರ್ಯನ ಬುದ್ಧಿ ಹೇಳ್ತಿರುವಾಗ, ಅಲ್ಲ ಕಣೆ, ಅವನು ನಮ್ಮ ಅಪ್ಪನ ದುಡ್ಡನ್ನ ತಗೊಂಡು ಅಭ್ಯಾಸ ಮಾಡ್ಕೊಂಡು ಹೋಗಿದ್ದ, ನಾನು ಅವನ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಕಣೆ, ಅವನಿಗೆ ಈ ರೀತಿ ಯಾವುದಾದ್ರೂ ಒಂದು ಬಿಸ್ನೆಸ್ ಹಚ್ಕೊಟ್ರೆ ನಮ್ಮಪ್ಪನ ದುಡ್ಡನ್ನ ನಾನು ವಾಪಸ್ ಇಸ್ಕೋಬೋದು ಅನ್ನೋ ಯೋಚನೆಯಲ್ಲಿ ಅಷ್ಟೇ ಕಣೆ. ನಮ್ಮಪ್ಪ ಬರೀ ಪೆನ್ಷನ್ ತಗೊಳ್ಳೋಕೆ ದಿನ ಹದಿನೈದು ಕಿಲೋಮೀಟ್ರ್ ಹೋಗ್ತಾ ಹದಿನೈದು ಕಿಲೋಮೀಟ್ರ್ ಬರ್ತಾ ಆಟೋದಲ್ಲಿ ಹೋಗ್ತಾ ಇದ್ದಾರೆ, ಅದಕ್ಕೆ ಆರುನೂರು ರೂಪಾಯಿ ಖರ್ಚಾಗುತ್ತೆ ಗೊತ್ತಾ, ಅದನ್ನು ಉಳಿಸ್ಬೇಕು ಅಂತ ಬರೀ ಅರ್ಧ ದಾರಿನ ನಡ್ಕೊಂಡೇ ಹೋಗ್ತಾ ಇದ್ದಾರೆ ಕಣೆ, ಅದಕ್ಕೋಸ್ಕರ ಈ ರೀತಿ ಯೋಚನೆ ಮಾಡಿದೆ. ಅವನಿಗೊಂದು ಬಿಸ್ನೆಸ್ ಹಚ್ಕೊಟ್ರೆ ಅವ್ನು ಚೆನ್ನಾಗಿ ದುಡ್ದು ಬೆಳೆದು ಅದರಿಂದ ಅಪ್ಪನ ದುಡ್ಡನ್ನು ವಾಪಸ್ ಇಸ್ಕೋಬೇಕು ಅನ್ನೋ ಯೋಚನೆ ಅಷ್ಟೇ ಅಂತ ಹೇಳಿದಾಗ ಮೀನಾಗೂ ಖುಷಿ ಆಗುತ್ತೆ. ಈ ಕಡೆ ಅಂಗಡಿ ನೋಡೋಕ್ಕಂತ ಮನೆಯವರೆಲ್ಲರೂ ಕಾರಲ್ಲಿ ಶೋರೂಮ್ಗೆ ಬರ್ತಾರೆ. ಆಗ ಸೂರ್ಯ, ನೋಡಪ್ಪ ಈ ಶೋಕಿಲಾಲಂಗೆ ನಾನು ನೋಡಿರೋ ಶೋರೂಮ್ ಹೇಗಿದೆ ಅಂತ ಕೇಳ್ತಾನೆ. ಆಗ ರಂಗನಾಥ್ ಅವರು, ಅಂಗಡಿನ ಇದು ತುಂಬ ಚೆನ್ನಾಗಿದೆಯಪ್ಪ, ನೋಡಿ ಶಾಂತಿ ಹೇಗಿದೆ ಅಂತ ಕೇಳಿದಾಗ, ಏನು ಇವನೇ ದುಡ್ಡು ಕೊಟ್ಟು ಕೊಡಿಸಿದ ಹಾಗೆ ಹೇಳ್ತಿದ್ದೀರಲ್ಲ, ಬನ್ನಿ ಅಂತ ಹೇಳಿ ಒಳಗಡೆ ಹೋಗೋಣ ಅಂತ ಹೇಳಿ ಎಲ್ಲರೂ ಕರ್ಕೊಂಡು ಶಾಂತಿ ಒಳಗಡೆ ಹೋಗ್ತಾಳೆ. ಆಗ ರೋಹಿಣಿ ಹಾಗೂ ಮನೋಜ್ ಮುಂದೆ ಹೋಗಿ ಅಂಗಡಿನೆಲ್ಲ ನೋಡ್ತಾ ಇರ್ತಾರೆ. ಆಗ ಓನರ್, ಏನಪ್ಪ ಇಷ್ಟು ಬೇಗ ಎಲ್ಲರನ್ನೂ ಕರ್ಕೊಂಬಂದೆ ಅಲ್ಲ ಅಂದ. ಹ್ಞೂ ಸರ್, ನಾವೆಲ್ಲ ಲೇಟ್ ಮಾಡಲ್ಲ ಅಂತ ಹೇಳಿ ಸೂರ್ಯ ರಂಗನಾಥ್ ಅವ್ರನ್ನ ನಮ್ಮ ಅಪ್ಪ ಅಂತ ಹೇಳಿ ಪರಿಚಯ ಮಾಡಿಕೊಡ್ತಾನೆ. ಹಾಗೆ ಇವರು ಸಕ್ಕರೆ ಅಂತ ಇಲ್ಲ ಅಮ್ಮ ಅಂತ ಹೇಳಿ ಪರಿಚಯ ಮಾಡಿ ಕೊಡ್ತಾನೆ. ಆಗ ಓನರ್, ಅಂಗಡಿ ಯಾರಪ್ಪ ತಗೊಳ್ತಿರೋದು ಅಂತ ಕೇಳಿದಾಗ, ಏ ಪೆಂಗೆ ಅಂತ ಹೇಳಿ ಮನೋಜನ್ನ ಕರೀತಾನೆ.
ಆಗ ಮನೋಜ ಇವನೊಬ್ಬ ಅಂತ ಗೊಣಗಾಡ್ತಾ ಇಲ್ಲೂ ಸುಮ್ಮನೆ ಇರಲ್ಲ ಅಂತ ಹೇಳಿ ಬೈಕೋತಾ ಬಂದು ತನ್ನ ಇದು ಸರ್ ನನ್ನ ಬಿಸ್ನೆಸ್ ಕಾರ್ಡು, ನಾನೇ ಈ ಅಂಗಡಿನ ತಗೊಳ್ತಿರೋದು ಅಂತ ಹೇಳಿ ಮಾತಾಡ್ತಾ ಬಿಸ್ನೆಸ್ ಬಗ್ಗೆ ಕೇಳ್ತಾ ಇರ್ತಾನೆ. ಆಗ ಸೂರ್ಯ ಈ ಮನೋಜ ಇದರಲ್ಲೆಲ್ಲ ತುಂಬ ಶಾಣೆ ಇದ್ದಾನ ಅಂತ ಹೊಗಳ್ತಾ ಇರ್ತಾನೆ. ಈ ಕಡೆ ಶ್ರುತಿ ಹಾಗೂ ರವಿ ದೊಡ್ಡ ಟಿವಿನ ನೋಡ್ತಾ ಇರ್ತಾರೆ. ರವಿ, ನಮ್ಮ ರೂಮಲ್ಲಿ sixty five inches T V ಹಾಕಿಬಿಟ್ರೆ ಸಾಕು, ನಾವು ಥಿಯೇಟ್ರಿಗೆ ಹೋಗೋ ಪ್ರಾಬ್ಲಮ್ಮೇ ಇರಲ್ಲ ಅಂತ. ನಿಮ್ಮಣ್ಣ ಇದೇನು ಇದನ್ನೇ ಅಂಗಡಿ ಏನಾದರೂ ಪರ್ಚೇಸ್ ಮಾಡ್ಕೊಂಡ್ಬಿಟ್ರೆ ನಮಗೆ ಡಿಸ್ಕೌಂಟಲ್ಲಿ ಕೊಡ್ಬೋದು ಅಂತ ಶ್ರುತಿ ಕೇಳಿದಾಗ, ಇವನ ಎಕ್ಸ್ಟ್ರಾ ಚಾರ್ಜ್ ಹಾಕದೇ ಇದ್ದರೆ ಸಾಕು, ಥಿಯೇಟ್ರಿಗೆ ಹೋಗಿ ಒಳ್ಳೇದು ನೋಡೋದೇ ಒಳ್ಳೇದು ಅಂತ ಹೇಳಿ ರವಿ ಶ್ರುತಿನ ಕರ್ಕೊಂಡು ಈ ಕಡೆ ಬರ್ತಾನೆ. ಹಾಗೆ ಮೀನಾ ಫ್ರಿಜ್ನ ನೋಡ್ತಾ ಇರ್ತಾಳೆ. ಆಗ ಸೂರ್ಯನಿಗೆ, ರೀ ನಮ್ಮ ಮನೇಲಿರೋ ಫ್ರಿಜ್ಜು ಹಳೇದಾಗಿದೆ, ನಾವು ಈ ದೊಡ್ಡ ಫ್ರಿಜ್ನ ತೊಗೊಂಡ್ರೆ ತುಂಬ ಹೂಗಳ ಹೂನ ಇಡ್ಬೋದು ಅಂತ ಕೇಳಿದಾಗ, ಲೇ ದುಡ್ಡಿದ್ದವರೆಲ್ಲ ಶೋಕಿಗೋಸ್ಕರ ಈ ರೀತಿ ದುಡ್ಡು ಇನ್ವೆಸ್ಟ್ ಮಾಡಿ ದೊಡ್ಡ ದೊಡ್ಡ ಫ್ರಿಜ್ನ ಇಡ್ತಾ ಇದ್ದಾರೆ, ಇದಕ್ಕೆಲ್ಲ ಇಷ್ಟು ದುಡ್ಡನ್ನ ಇನ್ವೆಸ್ಟ್ ಮಾಡಬಾರ್ದು ಕಣೆ ಅಂತ ಹೇಳಿ ಮೀನಾಗೆ ಬೈತಾ ಇರ್ತಾನೆ ಸೂರ್ಯ. ಈ ಕಡೆ ಮನೋಜ ಹಾಗೂ ರೋಹಿಣಿ ಎಲ್ಲ ಅಂಗಡಿನೆಲ್ಲ ನೋಡ್ತಾ ಇರ್ತಾರೆ. ಹಾಗೆ ಮನೋಜ ಬಂದು ಓನರ್ ಸೀಟಲ್ಲಿ ಕುತ್ಕೊಂಡಾಗ ರೋಹಿಣಿ ಹಾಗೂ ಶಾಂತಿ ಅದನ್ನು ನೋಡಿ ಇಬ್ರಿಗೂ ಖುಷಿಯಾಗುತ್ತೆ. ಆಗ ಶಾಂತಿ, ನೋಡ್ರಿ ನಮ್ಮ ಮನೋಜನ್ನ ಈ ರೀತಿ ನೋಡೋದಕ್ಕೆ ನಾನು ಎಷ್ಟು ವರ್ಷದಿಂದ ಕಾಯ್ತಿದ್ದೆ ಅಂತ ರಂಗನಾಥ್ ಅವ್ರಿಗೆ ಹೇಳಿದಾಗ, ಹ್ಞೂ ಕಣೆ ಎಲ್ಲ ಒಳ್ಳೇದಾಗುತ್ತೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಸೂರ್ಯ ಓನರ್ಗೆ, ಸರ್ ಮುಂದಿನ ಪ್ರೊಸೆಸ್ ಏನು ಅಂತ ಹೇಳಿದಾಗ, ಅದನ್ನೆಲ್ಲ ನಾವು ಮಾತಾಡ್ಕೋತೀವಿ, ನೀವು ಸ್ವಲ್ಪ ಹಿಂದೆ ಉಳಿದ್ರೆ ಸಾಕು ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಹಾಗೆ ಮನೋಜಿನ್ ಮನೋಜಿನ ಮುಂದೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೋರು, ಅವ್ರಿಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡೋದನ್ನ ಕಲೀರಿ ಸೂರ್ಯ ಅವರೇ ಅಂತ ಹೇಳಿದಾಗ ಅಲ್ಲೇ ಇರೋ ಮೀನಾಗೆ ಕೋಪ ಬರುತ್ತೆ. ರೋಹಿಣಿ ಅವರೇ, ಅವ್ರು ಎಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಆದರೂ ಅವರಿಬ್ಬರು ಅಣ್ಣ ತಮ್ಮಂದಿರು, ಆ ಸಲ್ಗೆಲ್ಲೇ ಅವರು ಆ ರೀತಿ ಮಾತಾಡೋದು, ಅವ್ರ ಮೇಲೆ ಇರೋ ಕಾಳಜಿಯಿಂದಲೇ ಅವ್ರಿಗೆ ಈ ರೀತಿ ಶೋರೂಮ್ನ ಹುಡುಕೊಟ್ಟಿದ್ದು ಅಂತ ಮೀನಾ ಹೇಳಿದಾಗ, ಅಲ್ಲ ಮೀನಾ ಅವರೇ, ಶೋರೂಮ್ ಹುಡುಕೊಟ್ಟ ತಕ್ಷಣ ಏನಾದರೂ ಮಾತಾಡ್ಬೋದು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿ ಇಬ್ಬರು ಮಾತಾಡುವಾಗ ರಂಗನಾಥ್ ಅವರು, ಇದು ಮನೆಯಲ್ಲ, ನೀವಿಬ್ಬರು ಸ್ವಲ್ಪ ಸುಮ್ಮನಾಗಿರಿ ಅಂತ ಇಬ್ಬರನ್ನೂ ಸುಮ್ಮನಾಗಿಸ್ತಾನೆ. ಆಗ ರೋಹಿಣಿ, ನಮ್ಮ ದುಡ್ಡು ನಾವು ಬಿಸ್ನೆಸ್ ಮಾಡೋರು, ನಾವೇ ಅವ್ರ ಹತ್ರ ಮಾತಾಡ್ಕೋತೀವಿ, ನೀವು ಸ್ವಲ್ಪ ಹಿಂದೆ ಉಳಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಸೂರ್ಯಂಗೆ ಹೇಳಿದಾಗ ಸೂರ್ಯಗೆ ತುಂಬ ಬೇಜಾರಾಗುತ್ತೆ. ಆಗ ಮೀನಾ, ರೀ ಅವ್ರ ದುಡ್ಡು ಅವ್ರವ್ರು ಏನಾದರೂ ಮಾತಾಡ್ಕೊಳ್ಳಿ, ಬನ್ನಿ ನೀವು ಅಂತ ಹೇಳಿ ಸೂರ್ಯನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಈ ಕಡೆ ರೋಹಿಣಿ ಹಾಗೂ ಮನೋಜ ಓನರ್ ಹತ್ರ ಮಾತಾಡ್ತಾ ಇರ್ತಾರೆ. ಡೈನಿಂಗ್ ಟೇಬಲ್ ಅಲ್ಲಿ ಮೀನಾ ರಂಗನಾಥ್ ಅವ್ರಿಗೆ ಊಟ ಬಡಿಸ್ತಿರ್ತಾಳೆ. ಆಗ ಅಲ್ಲಿಗೆ ಬಂದ ಶಾಂತಿ, ಹೋಗಿ ಮೀನಾ ಎಲ್ಲರನ್ನೂ ಕರೆದು ಬಾ ಅಂತ ಹೇಳ್ತಾಳೆ. ಅಡುಗೆ ಮಾಡಿಟ್ಟಿದ್ದೇನಂತೆ, ಅವ್ರು ಬಂದು ಬರಲಿ ಅಂತ ಹೇಳಿದಾಗ, ಯಾಕೆ ನೀನು ಕರೆದ್ರೆ ನಾಲ್ಗೇನು ಉದ್ದ ಆಗ್ಬಿಡ್ತಾ, ಹೋಗಿ ಕರ್ಕೊಂಬ ಅಂತ ಹೇಳಿದಾಗ ಅಲ್ಲೇ ಇರುವ ರಂಗನಾಥ್ ಅವರು, ಅಡುಗೆ ಮಾಡಿ ಬಡಿಸೋದಲ್ದೇ ಮತ್ತೆ ಅವ್ರ ರೂಮ್ಗೆ ಹೋಗಿ ಒಬ್ಬೊಬ್ಬರನ್ನೇ ಕರಿಬೇಕಾ ಅಂತ ಹೇಳಿ ಜೋರು ಮಾಡ್ತಾ ಇರ್ತಾನೆ. ಆಗ ಶಾಂತಿ, ಇವಳು ಮಾಡಿರೋದು ನಳ್ಪಕ ಅಲ್ವಾ, ಅದು ಹೇಗೆ ಎಲ್ಲರಿಗೂ ಗೊತ್ತಾಗೋದು, ಹೋಗಿ ಕರ್ಬಾ ಅಂತ ಹೇಳಿದಾಗ ಮೀನಾ ಕರೆಯೋಕ್ಕೆ ಹೊರಡ್ತಾಳೆ. ಆಗ ಅಲ್ಲಿಗೆ ಬಂದ ಸೂರ್ಯ, ಏನು ನಡಿಯೇ ನೀನು ಅಂತ ಹೇಳಿ ಮೀನನ್ನ ವಾಪಸ್ ಕರ್ಕೊಂಬರ್ತಾನೆ. ಬಾ ನೀನು ಕೂತ್ಕೋ ಬಾ ಊಟಕ್ಕೆ ಅಂತ ಹೇಳಿದಾಗ, ಇವಳು ಕೂತ್ಕೊಂಡ್ರೆ ಬಡಿಸೋರು ಯಾರು ಅಂತ ಹೇಳಿ ಶಾಂತಿ ಪ್ರಶ್ನೆ ಮಾಡ್ತಾಳೆ. ಆಗ ರಂಗನಾಥ್ ಅವರು, ಎರಡು ಕೈ ಇಲ್ವಾ, ಒಂದು ಕೈಯಲ್ಲಿ ಬಡಿಸ್ಕೋಬೇಕು, ಇನ್ನೊಂದು ಕೈಯಲ್ಲಿ ತಿನ್ನಬೇಕು ಅಂತ ಹೇಳ್ತಾನೆ. ಆಗ ಅಲ್ಲಿಗೆ ರವಿ ಹಾಗೂ ಶ್ರುತಿ ಊಟಕ್ಕೆ ಬಂದು ಕೂತ್ಕೋತಾರೆ. ಹಾಗೆ ರೋಹಿಣಿ ಹಾಗೂ ಮನೋಜ್ ಬಂದು, ಮನೋಜ ಏನು ಅಡುಗೆ ಮಾಡಿದೆ ಮೀನಾ ಇವತ್ತು ಅಂತ ಕೇಳಿದಾಗ ಶಾಂತಿ ತರಕಾರಿ ಸಾಂಬಾರು, ರೈಸು, ಉಪ್ಪಿನಕಾಯಿ ಅಂತ ಹೇಳ್ತಾಳೆ. ಆಗ ಮನೋಜ, ಒಬ್ಬ ಬಿಸ್ನೆಸ್ ಮ್ಯಾನ್ ಇರೋ ಮನೆಯಲ್ಲಿ ಈ ರೀತಿ ಅಡುಗೆನ ಮಾಡೋದು ದಮ್ ಬಿರಿಯಾನಿ ರಾಯ್ತಾ ಮಾಡೋದಲ್ವಾ ಮೀನಾ ಅಂತ ಕೇಳಿದಾಗ, ಲೋ ಮನೋಜ, ನಾನಿರುವಾಗಲೇ ನಿನಗೆ ಎಷ್ಟೊಂದು ದಮ್ಮು ಈ ರೀತಿ ಕೇಳೋದಕ್ಕೆ, ನಾಲ್ಕಡಿ ದೂರ ಹೋಗಿ ನಿಂತ್ಕೋ, ಜಾಡ್ಸ್ ಒದ್ಬಿಡ್ತೀನಿ ಅಂತ ಹೇಳಿ ಸೂರ್ಯ ಹೇಳಿದಾಗ, ಎಷ್ಟೋ ಧೈರ್ಯ ನಿನಗೆ, ಪಕ್ಕದಲ್ಲೇ ಪೌಡ್ರ್ ಇಲ್ವಾ, ಅವ್ರ ಕಡೆ ಮಾಡಿಸ್ಕೊಂಡು ತಿನ್ನು ಅಂತ ಹೇಳಿದಾಗ, ಅವಳಿಗೇನೋ ಕರ್ಮ, ಅವಳು ಯಾಕೋ ಅಡುಗೆ ಮಾಡಬೇಕು, ಅವಳು ಒಬ್ಬ ಬಿಸ್ನೆಸ್ ಮ್ಯಾನ್ ಹೆಂಡತಿ ಕಣೋ ಅಂತ ಹೇಳಿ ಮನೋಜ ಹೇಳ್ತಾನೆ. ಆಗ ಸೂರ್ಯ ಡೈನಿಂಗ್ ಟೇಬಲ್ ಮೇಲೆ ಹತ್ತಿ ರೋಹಿಣಿನ ನೋಡೋಕ್ಕೆ ಶುರು ಮಾಡ್ತಾನೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಯಾಕಪ್ಪ ಅಂತ ರಂಗನಾಥ್ ಅವರು ಕೇಳಿದಾಗ, ಅಪ್ಪ ಕೋಡ್ಗೀಡ್ ಏನಾದರೂ ಇದೆಯಾ ಅಂತ ನೋಡ್ತಾ ಇದ್ದೀನಿ ಅಂತ ಹೇಳಿದಾಗ ರಂಗನಾಥ್ ಅವರು ಸೂರ್ಯನ ಸುಮ್ಮನೆ ಇರಿಸ್ತಾರೆ. ಆಗ ಅಲ್ಲಿರೋ ಶಾಂತಿ, ಏ ಮನೋಜ ರೋಹಿಣಿ ಬನ್ನಿ ಊಟಕ್ಕೆ ಕುತ್ಕೊಳ್ಳಿ ಅಂತ ಹೇಳಿದಾಗ ಮನೋಜ, ನನಗೆ ಈ ತರಕಾರಿ ತಿ ಸಾಂಬಾರು ತಿನ್ನುವಂಥ ಕರ್ಮ ಇನ್ನೂ ಬಂದಿಲ್ಲ, ನಾನು ಹೊರಗಡೆ ಹೋಟೆಲಲ್ಲಿ ಆರ್ಡ್ರ್ ಮಾಡ್ಕೊಂಡು ತರ್ಸ್ಕೊಂಡು ತಿಂತೀನಿ, ಅಮ್ಮ ನನ್ನ ಕೋಟ್ ಎಲ್ಲಿದೆ ಅಂತ ಕೇಳ್ತಾನೆ. ಆಗ ಸೂರ್ಯ, ಮದುವೆಯಲ್ಲಿ ಹತ್ತು ಸಾವಿರ ರೂಪಾಯಿ ಕೊಟ್ಟು ಕೋಟ್ ತಂದಿದ್ರಲ್ಲ ಅದನ್ನು ಕೇಳ್ತಾ ಇದ್ದಾನೆ. ಯಾಕೋ ಮನೋಜ ಈಗ ಕೋಟು ಅಂತ ಶಾಂತಿ ಕೇಳಿದಾಗ, ಅಮ್ಮ ಅಂಗಡಿ ಓಪನ್ ಮಾಡ್ತಾ ಇದ್ದೇವಲ್ಲ ಅದಕ್ಕೆ ಒಂದು ಫೋಟೋ ಬೇಕಾಗಿತ್ತು ನಂದು ನನ್ನ ಹೆಂಡ್ತಿದು, ಅದಕ್ಕೋಸ್ಕರ ಅಂತ ಹೇಳ್ತಾನೆ. ಆಗ ಶಾಂತಿ, ಅದನ್ನು ಬಿಡು, ಅಂಗಡಿಗೆ ಏನು ಹೆಸರಿಡಬೇಕು ಅಂತ ತೀರ್ಮಾನ ಮಾಡಿದ್ಯಾ ಅಂತ ಕೇಳಿದಾಗ, ಅಮ್ಮ ಇನ್ನೂ ಅದನ್ನು ಡಿಸೈಡ್ ಮಾಡಿಲ್ಲ, ದುಡ್ಡು ಕೊಟ್ಟಿರೋದು ರೋಹಿಣಿಯವರಪ್ಪ ಅಲ್ವಾ, ಅದಕ್ಕೆ ಅವರಪ್ಪನ ಹೆಸರೇ ಇಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅಂತ ಹೇಳ್ತಾನೆ. ಆಗ ಶಾಂತಿಗೆ ತುಂಬ ನೋವಾಗುತ್ತೆ. ಆಗ ಮನೆಯವರೆಲ್ಲರೂ ಮುಖ ಮುಖ ನೋಡ್ಕೊಳ್ತಾ ಇರ್ತಾರೆ. ಈ ಮೀನಾ ಬಟ್ಟೆ ಮಡಿಸ್ತಾ ಇರ್ತಾಳೆ. ಆಗ ಸೂರ್ಯ ಅಲ್ಲಿ ಹೋಗಿ ಒಂದು ಕಪ್ ಕಾಫಿ ಮಾಡ್ಕೊಂಬ ಅಂತ ಹೇಳಿದಾಗ, ಮಾಡ್ಕೊಂಬರ್ತೀನಿ, ಈ ಮನೇಲಿ ಯಾರು ಏನೇ ಹೇಳಿದ್ರು ಮಾಡ್ಕೊಂಡಿರೋದು ಅಷ್ಟೇ ಅಲ್ವಾ ನನ್ನ ಕೆಲಸ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೇಳ್ತಾಳೆ. ಆಗ ಸೂರ್ಯ, ಯಾಕೆ ಏನಾಯಿತು, ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ ಅಂತ ಕೇಳಿದಾಗ, ರೀ ದ್ವೇಷ ಮಾಡೋರನ್ನು ಇಷ್ಟೊಂದು ಪ್ರೀತಿ ಮಾಡ್ತೀರಾ ನೀವು, ನಿಮ್ಮ ಮಧ್ಯೆ ಏನಿದೆ, ಯಾವ ತಪ್ಪು ನಿಮ್ಮ ಅಮ್ಮ ಮಗನ ದೂರ ಮಾಡಿದ್ದು ಅಂತ ಹೇಳಿ ಮೀನಾ ಕೇಳ್ತಾಳೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ.